ಹಾಯ್ ಹಾಯ್.
ಹಾಯ್. ಹಲೋ. ಇವಾಗ ಒಂದು ಕತೆ ಹೇಳ್ತೀನಿ.
ಇವಾಗ ಒಂದ್ ಕತೆ ಹೇಳ್ತೀನಿ, ಕೇಳ್ತೀರಾ? ಒಂದೂರಾಗ ಹೂ ಮಾರಕ್ಕಿದ್ಲಂತೆ.
ಹೂ ಮಾರಾಕಿದ್ಲು. ಆಮೇಲೆ ಮೀನನ್ನ ಮಾರಾಕಿ ಗಂಗಮ್ಮ ಅಂತ ಹೇಳಿದ್ಲ, ಹೌದಿಲ್ಲ?
ಅಲ್ಲಿ ಆಕಿ ಮಾರಕ್ ಹೋಗ್ತಾಳ.
ಗಂಗಮ್ಮ ಏನ್ ಮಾಡ್ತಿದ್ಲ? ದಿನಾಲು ಮೀನನ್ನ ಮಾರ್ತಿದ್ಲ ಮಾರುಕಟ್ಟೆಗೆ ಹೋಗಿ, ಹೌದಿಲ್ಲ?
ಮಾರ್ಕೆಟ್ಗೆ ಹೋಗಿ.
ಒಂದು ದಿನ ಏನಾಗುತ್ತ, ಮಾರುಕಟ್ಟೆಗೆ ರಜಾ ಇರುತ್ತ.
ಮಾರ್ಕೆಟ್ಗೆ ರಜೆ ಆಗುತ್ತ.
ನಮ್ಮ ಅಂಗನವಾಡಿ ಸೂಟಿ ಇರುತ್ತಲ್ಲ, ಆ ತರ ಮಾರುಕಟ್ಟೆಗೆ ರಜಾ ಇರುತ್ತ.
ರಜೆ.
ಅವಾಗ ಏನ್ ಮಾಡ್ತಾಳ? ಆ ಮೀನನ್ನ ಹೊತ್ಕೊಂಡು, ಪುಟ್ಟಿ ಒಳಗೆ ಇಟ್ಕೊಂಡು ಹೊತ್ಕೊಂಡು ಅಕ್ಕಪಕ್ಕದ ಊರಿಗೆ ಮಾರಕ ಹೋಗ್ತಾಳ, ಹೌದಿಲ್ಲ? ಏನ್ ಮಾಡ್ತಾಳ?
ಅಕ್ಕಪಕ್ಕ ಊರಿಗೆ ಹೋಗ್ತಾಳ.
ಮಾರಾಕ ಹೋಗ್ತಾಳ. ಎಲ್ಲಾ ಮೀನ ಮಾರ್ಕೊಂಡ ವಾಪಸ್ ಬರುವಾಗ ಕತ್ಲಾಗ್ಬಿಡುತ್ತ. ಕತ್ಲಾದಾಗ ಏನಾಗುತ್ತೆ? ಆಕಿ ಪರಿಚಯ ಇರೋ ಹೂ ಮಾರಾಕಿರ್ತಾಳ ಒಬ್ಬಾಕಿ. ಆಕಿ ಮನೆಗ್ ಹೋಗಿ ಅಲ್ಲೇ ಊಟ ಮಾಡಿ ಮಕ್ಕೊಂತಾಳ. ಅವಾಗ ಏನ್ ಮಾಡ್ತಾಳ? ಆಕಿಗೆ ನಿದ್ದಿನ ಬರಂಗಿಲ್ಲ.
ಬರಂಗಿಲ್ಲ.
ಯಾಕ್ ಬರಂಗಿಲ್ಲ ನಿದ್ದಿ?
ಮೀನು ವಾಸನೆ ತಗೊಂಡ್ ತಗೊಂಡು.
ಹಾ ಜಾಣ, ಪ್ರತಿದಿನ ಮೀನು ವಾಸನೆ ತಗೊಂಡಿರ್ತಾಳ ಆಕಿ, ಹಂಗಾಗಿ ನಿದ್ದಿನ ಬರಲ್ಲ.
ಆಮ್ಯಾಗ
ಆಮೇಲೆ ಹೂ ಮಾರಕ್ಕಿ ಆಕಿನ ಅರ್ಥ ಮಾಡ್ಕೊಂಡು ಆ ಮೀನಿನ ಪುಟ್ಟಿಯನ್ನ ಆಕಿ ಹತ್ರ ತಂದು ಇಡ್ತಾಳ.
ಇರ್ತಾಳೆ.
ಅವಾಗ ನಿದ್ದಿ ಬರುತ್ತೆ, ಆರಾಮಾಗಿ ನಿದ್ದಿ ಮಾಡಿ ಬೆಳಗ್ಗೆ ಎದ್ದು ತನ್ನ ಪಾಡಿಗೆ ತಾನು ಊರಿಗೆ ಹೋಗ್ತಾಳ.
ಆಮ್ಯಾಗ
ಈ ಕಥೆಯ ಅರ್ಥ ಏನಂದ್ರ, ಅಭ್ಯಾಸ ಬಲ ಘಟ್ಟ.
ಅಭ್ಯಾಸ ಬಲ.